ಬರಕ್ಕಾಗಲ್ಲ ಈಗ, ಹೇಳು ಅದೇನು ಅಂತ ಹೇಳು.
ಅದೆಲ್ಲ ನನಗೆ ಗೊತ್ತಿಲ್ಲ. ಇವಾಗ ನೀವು ಮನೆಗೆ ಬಂದ್ರೆ ಸರಿ, ಇಲ್ಲಾಂದ್ರೆ ನಾನು ನಮ್ಮಮ್ಮನ ಮನೆಗೆ ಹೊಟ್ಟೋಗ್ತೀನಿ.
ಅಯ್ಯೋ, ಬಾಯಿ ಮುಚ್ಕೊಂಡು ಫೋನ್ ಇಡೆ, ಬರ್ತೀನಿ ಈಗ.
ಬನ್ನಿ ಬೇಗ.
ಏ ಲೇ ಲೇ, ಏನೇ ಅದು? ಏನ್ ಏನ್ ಅರ್ಜೆಂಟ್ ನಿನಗೆ? ಅಯ್ಯೋ, ಏ ಬಾಯಿ ಪಡ್ಕೊಂತೀಯಲ್ಲ, ಯಾರು ಸತ್ತೋಗಿದ್ದಾರೆ?
ಮತ್ತೆ ಅಷ್ಟು ಜೋರಾಗಿ ಬಂದ ತಕ್ಷಣ ನನ್ನನ್ನು ಕಿರ್ಚಾಡ್ ಮಾಡ್ದಂತ ನೀವು.
ರೇಖಾ ನೋಡು, ಬೇಜಾರು ಮಾಡ್ಕೋಬೇಡ, ನನ್ನ ಚಿನ್ನ, ನನ್ನ ರನ್ನ.
ಆ ತರ ಮಾತಾಡ್ಬೇಕು ಪ್ರೀತಿಯಿಂದ, ಕಿರ್ಚಿ ಮಾತಾಡೋದಲ್ಲ.
ಆ, ಅಲ್ಲ ಕಣೆ, ಏನಾಗ್ಬೇಕು ಹೇಳು ನಿನ್ಗೆ?
ಏನಿಲ್ಲ ರೀ, ನಾನು ಒಂದು ಇಂಪಾರ್ಟೆಂಟ್ ವಿಷಯ ಹೇಳ್ಬೇಕಾಗಿತ್ತು.
ಆ ಇಂಪಾರ್ಟೆಂಟ್ ವಿಷಯ ಫೋನಲ್ಲಿ ಹೇಳಕ್ಕಾಗಲ್ವಾ?
ಹೇಳಕ್ಕಾಗಲ್ಲ ರೀ, ಅದು ಹೇಳಲೇಬೇಕು, ಅದಕ್ಕೆ ನಾನು ಕರೆದಿದ್ದು ರೀ.
ನೋಡು, ನೀನ್ ಈಗ ಈಗ ಗಲಾಟೆ ಮಾಡಿದ್ರಿಂದ ನನಗೆ ಎಲ್ಲರೂ ಹೀರೋಯಿನ್ ಮುಂದೆ ಈ ಡೈರೆಕ್ಟರ್ ನನಗೆ ಇನ್ಸಲ್ಟ್ ಮಾಡ್ಬಿಟ್ರು.
ನಮ್ಮ ಮನೇಲಿ ರೀ ಬಿಡ್ರಿ ಸಾಕು, ನಾನು ಏನ್ ಹೇಳ್ಬೇಕಂತ ಕೇಳಿಸ್ಕೊಳ್ರಿ ಮೊದ್ಲು.
ಹಾ, ಹೇಳಮ್ಮ, ಹೇಳ ಹೇಳ.
ರೀ, ನಮ್ಮ ಮನೇಲಿ ಎರಡು ಬೆಳ್ಳಿ ಲೋಟ ಇತ್ತಲ್ಲ, ಅದ್ ನಮ್ಮ ಮನೆ ಕೆಲ್ಸದವಳು ಹೊಡ್ಕೊಂಡು ಹೋಗ್ಬಿಟ್ಲು ರೀ.
ಹಾ, ಏಯ್, ಆ ಬೆಳ್ಳಿ ಲೋಟ ಹೊಡ್ಕೊಂಡು ಹೋಗಿದ್ದಕ್ಕೆ ನೀನು ನನ್ನ ಶೂಟಿಂಗ್ ಬಿಟ್ಟು ಬಂದಿದ್ದೀನಿ ಈಗ. ಈಗ ಅದಕ್ಕೆ ಫೋನ್ ಮಾಡಿ ಹೇಳ್ತಾ ಅದ ಅಲ್ಲೇ ಹೇಳಕ್ಕಾಗೋದಿಲ್ವಾ?
ಅದೆಲ್ಲ ಹಂಗ್ ಹೇಳಕ್ ಆಗದಲ್ಲಿ ನೋಡಿ, ಹೆಂಗ್ ಕಿರಿಸ್ತಾ ಇದ್ರ ನನ್ ಮೇಲೆ.
ಯಾಕೆ ಹೇಳಕ್ಕಾಗಲ್ಲ? ಆಯ್ತು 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 ಚಿನ್ನ, ನೀನು ಬೇಜಾರು ಮಾಡ್ಕೊಬೇಡ. ನೋಡ, ಹೇಳು, ವಿಷಯ ಹೇಳು.
ಅದೇ ರೀ, ನಮ್ ಕೆಲ್ಸದವಳು ಎರಡು ಬೆಳ್ಳಿ ಲೋಟನ ಹೊಡ್ಕೊಂಡು ಹೋಗ್ಬಿಟ್ಲು
ಅಲ್ಲ ಕಣೆ, ನಮ್ಮನೇಲಿ ಅಷ್ಟೊಂದು ಬೆಳ್ಳಿ ಲೋಟ ಇದೆಯಲ್ಲ, ಅದರಲ್ಲಿ ಆ ಎರಡು ಬೆಳ್ಳಿ ಲೋಟ ಯಾವುದು ಅಂತ?
ರೀ.
ಹ್ಮ್
ನಾವು ಮದ್ವೆ ಹೊಸ್ರಲ್ಲಿ ಹನಿಮೂನ್ಗೆ ಅಂತ ಮೈಸೂರು ಹೋಗಿದ್ವಲ್ಲ,
ಆ ಹನಿಮೂನಿಗೆ ಅಂತ ಮೈಸೂರಿಗೆ ಹೋಗಿದ್ವಿ. ಅಯ್ಯೋ
ಅಲ್ಲಿ ನಾವು ಹೋಟೆಲ್ ಇದ್ವಲ್ಲ, ಫೈವ್ ಸ್ಟಾರ್ ಹೋಟ್ಲು
ಅಯ್ಯೋ, ಅದನ್ನ ನೆನೆಸ್ಕೊಂಡ್ರೆ ಎಲ್ಲಾ ನೆನಪಾಗುತ್ತೆ ಕಣೆ.
ರೀ. ಆ ಹೋಟ್ಲಿಂದ ನಾವು ಹೊಡ್ಕೊಂಡ್ ಬಂದ್ವಲ್ಲ ಎರಡು ಬೆಳ್ಳಿ ಲೋಟನ, ಅದನ್ನ ಅವಳು ಹೊಡ್ಕೊಂಡು ಹೋದ್ಲು.
ಲೇ, ನನ್ನ ಮರ್ಯಾದೆ ತೆಗಿತೀಯ.